ಹೈನುಗಾರಿಕೆಯಿಂದ ಬದುಕು ಕಂಡಿರುವ ರೈತರ ಜೀವನಾಡಿಯಾದ ಕರ್ನಾಟಕ ಹಾಲು ಒಕ್ಕೂಟ ಹಾಲಿನ ಗುಣಮಟ್ಟ ಕಾಪಾಡಲು ಅನೇಕ ಸುಧಾರಣೆಗಳನ್ನು ನಡೆಸುತ್ತಲೇ ಇದೆ. ಈ ಹಾದಿಯಲ್ಲಿ ಗುಡಿಬಂಡೆ ಹಾಲಿನ ಕೇಂದ್ರದಲ್ಲಿ ಹಾಲಿನ ಗುಣಮಟ್ಟ ಪರೀಕ್ಷಕ ಯಂತ್ರ ಹೊಸ ಸೇರ್ಪಡೆಯಾಗಿದೆ. ಹಾಲಿನ ಗುಣಮಟ್ಟ, ಜಿಡ್ಡಿನ ಪ್ರಮಾಣ, ನೀರಿನ ಪ್ರಮಾಣವನ್ನು ಕ್ಷಣಗಳಲ್ಲಿ ಈ ಯಂತ್ರ ತೋರಿಸುತ್ತದೆ. ಇದರಿಂದಾಗಿ ಹಾಲಿನ ಕೇಂದ್ರದಲ್ಲಿ ಹಾಲು ಪರೀಕ್ಷಕರ ಕೆಲಸವೂ ಸುಲಭವಾಗಲಿದೆ. ಈ ಸಮಯದಲ್ಲಿ ಕರ್ನಾಟಕ ಹಾಲು ಒಕ್ಕೂಟದ ವಿಸ್ತರಣಾಧಿಕಾರಿ ಎಂ.ನರಸಿಂಹಯ್ಯ ಮಾತನಾಡಿ, ಹಾಲಿನಲ್ಲಿರುವ ಜಿಡ್ಡಿನ ಪ್ರಮಾಣ, ನೀರಿನ ಪ್ರಮಾಣವನ್ನು ಈ ಯಂತ್ರ ಕರಾರುವಕ್ಕಾಗಿ ತೋರಿಸುವುದರಿಂದ ಹಾಲಿನಲ್ಲಿ ನೀರು ಬೆರೆಸುವ ಕೃತ್ಯವನ್ನು ತಡೆಯಬಹುದು. ಸಿಬ್ಬಂದಿಗಳು ಯಾರ ಮುಲಾಜಿಲ್ಲದೆ ಕೆಲಸ ನಿರ್ವಹಿಸಬಹುದು ಹಾಗೂ ಉತ್ತಮ ಗುಣಮಟ್ಟದ ಹಾಲಿಗೆ ಗರಿಷ್ಠ ಬೆಲೆಯನ್ನು ನೀಡಲಾಗುವುದು ಎಂದು ತಿಳಿಸಿದರು.
ನಾನು gudibande ತಾಲೂಕಿನ ವಿಸ್ತರಣಾಧಿಕಾರಿ, ಕೋಲಾರ ಹಾಲು ಒಕ್ಕೂಟ ಕೋಲಾರ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. gudibande ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಪ್ರತಿದಿನ ನೂರ ಮೂವತ್ತರಿಂದ ನೂರ ನಲ್ವತ್ತು ಜನ ಹಾಲು ಹಾಕ್ತಾರೆ. ಸುಮಾರು ಸಾವಿರದ ನೂರು ಸಾವಿರದ ಇನ್ನೂರು ಲೀಟ್ರ್ವರೆಗೂ ಹಾಲು ಶೇಖರಣೆ ಆಗುತ್ತೆ. ಆದರೆ ಗುಣಮಟ್ಟ ಕಡಿಮೆ ಇರುವ ಉದ್ದೇಶದಿಂದ ಇಲ್ಲಿ ಮಿಲ್ಕ್ ಅನಲೈಸರನ್ನು ನಾವು ಅಳವಡಿಸಿದ್ದೀವಿ. ಈ milkanalyzer ಉಪಯೋಗಿಸಿರೋ ಉದ್ದೇಶ ಏನಪ್ಪ ಅಂದರೆ ಗುಣಮಟ್ಟಕ್ಕೆ ತಕ್ಕಂತೆ ರೈತರಿಗೆ ದರ ನೀಡುವುದು ಅಂತ. ನಮ್ಮ ಒಕ್ಕೂಟದಲ್ಲಿ ದರ ಏನು ಚಾರ್ಟ್ ಮಾಡಿದ್ದಾರೆ ಆ ಪ್ರಕಾರ ರೈತರಿಗೆ ಹೋಗಬೇಕು ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರವಾಗಿ ಇಲ್ಲಿ ನಾವು ಹಾಲು ಪರೀಕ್ಷೆ ಮಾಡಿಬಿಟ್ಟು ಅವರ ಗುಣಮಟ್ಟ ಏನು ಜಿಡ್ಡಿನ ಆಧಾರದ ಮೇಲೆ ದರ ನೀಡಬೇಕು ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಕಾರ್ಯಕಾರಿ ಮಂಡಳಿಯಲ್ಲಿ ತೀರ್ಮಾನ ಮಾಡಿ ಇಲ್ಲಿ ಮಿಲ್ಕ್ ಅನಲೈಸರನ್ನು ಅಳವಡಿಸಿದ್ರಿ. ಈಗ ಅವರ ಗುಣಮಟ್ಟಕ್ಕೆ ತಕ್ಕಂತೆ ದರ ಹೋಗ್ತಾ ಇದೆ. ಅದಕ್ಕಾಗಿ ಅವರು ಏನು ಗುಣಮಟ್ಟ ತಗೊಂಡು ಬರ್ತಾರೆ ಅದರಲ್ಲಿ ಅವರು ನೀರು ಹಾಕಿದ್ರು ನಮಗೆ ಈ ಅನಲೈಸರಲ್ಲಿ ಗೊತ್ತಾಗ್ಬಿಡುತ್ತೆ. ನೀರು ಏನಾದರೂ ತೊಗೊಂಡು ಬಂದರೆ ನಾವು ಅಂಥ ಹಾಲನ್ನು ನಾವು ರಿಜೆಕ್ಟ್ ಮಾಡ್ತೀವಿ. ಮತ್ತು ಗುಣಮಟ್ಟದ ರೇಟ್ ಪ್ರಕಾರ ಸುಮಾರು ಈಗ ಕೆಲವರಿಗೆಲ್ಲ ನಲವತ್ತೈದು ರೂಪಾಯಿ, ನಲವತ್ತಾರು ರೂಪಾಯಿ ಈ ಥರ ಎಲ್ಲ ರೇಟ್ಗಳು ಹೋಗಿದೆ. ಸಂತೋಷ. ಈಗ ಇವತ್ತು ಬೆಳಿಗ್ಗೆ ಸರಾಸರಿ ಫೋರ್ ಪಾಯಿಂಟ್ ತ್ರೀ ನಾಲ್ಕು ಪಾಯಿಂಟ್ ಮೂರು ಜಿಡ್ಡು ನಾಂಶ ಹೋಗಿದೆ. ಸುಮಾರು ಮೂವತ್ತ ಮೂರು ರೂಪಾಯಿ ಎಂಬತ್ತು ಪೈಸಾ ಸರಾಸರಿ ರೇಟ್ ಹೋಗಿದೆ ಜನರಿಗೆ. ಇದರಿಂದ ಜನನೂ ತುಂಬ ಖುಷಿಯಾಗಿದ್ದಾರೆ. ಮತ್ತು ಇಲ್ಲಿ ಕೆಲಸ ಮಾಡೋರ್ಗು ಆರಾಮಾಗಿದೆ. ಯಾರ ಹತ್ರನೂ ನಿಷ್ಠುರ ಇಲ್ಲ, ಏನೂ ಇಲ್ಲ. ಅವರ ಗುಣಮಟ್ಟಕ್ಕೆ ತಕ್ಕಂತೆ ದರ ಹೋಗ್ತಾ ಇದೆ. ನಲ್ಲೇ ಇರುತ್ತೆ ವಾಟರ್.
ಹ್ಮ್
ನಮಗೆ ಐದರ ಮೇಲೆ ಬಂದರೆ ಇವ್ರು ನೀರು ಹಾಕಿದ್ದಾರೆ ಅಂತ ಗೊತ್ತಾಗುತ್ತೆ.
ಹ್ಮ್
ಅಂತ ಹಾಲನ್ನ ನಾವು ರಿಜೆಕ್ಟ್ ರಿಜೆಕ್ಟ್ ಮಾಡ್ತೀವಿ.
ಉತ್ತಮ ಗುಣಮಟ್ಟದ ಹಾಲಿಗೆ ಹೆಸರಾದ ನಂದಿನಿ ಹಾಲು ಇಂತಹ ಸುಸಜ್ಜಿತ ಉಪಕರಣಗಳ ಅಳವಡಿಕೆಯಿಂದ ಮತ್ತಷ್ಟು ಮುನ್ನಡೆಯಲಿ ಹಾಗೂ ಗುಣಮಟ್ಟದ ಹಾಲಿಗೆ ಗರಿಷ್ಠ ಬೆಲೆ ರೈತರಿಗೆ ದೊರೆಯುವಂತಾಗಲಿ ಎಂಬುದೇ ಜನತೆಯ ಆಶಯವಾಗಿದೆ.